ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. ನಿನ್ನೆ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನಾಚರಣೆ ನಿಮಿತ್ತವಾಗಿ ಬೆಳಗಾವಿಯ ಹಿಂಡಾಲ್ಕೋ ಕಂಪನಿಯಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಅರಿವು ಮೂಡಿಸಲು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ಕಾರ್ಮಿಕ ಇಲಾಖೆ ಮತ್ತು ಶಾಲಾ ಶಿಕ್ಷಣ ಇಲಾಖೆ, ಜಿಲ್ಲಾ ವಕೀಲರು ಸಂಘ ಹಾಗೂ ಹಿಂಡಾಲ್ಕೋ ಇಂಡಸ್ಟ್ರಿ ಲಿಮಿಟೆಡ್ ಸಹಯೋಗದಲ್ಲಿ ನಿನ್ನೆ ಅರಿವು ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಬೆಳಗಾವಿಯ ಸಿವಿಲ್ ನ್ಯಾಯಾಧೀಶ ಸಂದೀಪ್ ಪಾಟೀಲ್ ಭಾಗವಹಿಸಿ ಮಾತನಾಡಿ, ಬಾಲಕಾರ್ಮಿಕ ಪದ್ಧತಿ ಆಧುನಿಕ ಸಮಾಜದ ಕ್ಷೇತ್ರದ ಪಿಡುಗು, ಅದನ್ನ ಹೋಗಲಾಡಿಸಲು ಪ್ರತಿಯೊಬ್ಬರು ಕೈಜೋಡಿಸಿ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಬೆಳಗಾವಿ ವಿಭಾಗದ ಉಪಕಾರ್ಮಿಕ ಆಯುಕ್ತ ಅಮರೇಂದ್ರ ರವರು ಈ ಪದ್ಧತಿಯನ್ನ ಹೋಗಲಾಡಿಸಲು ಪ್ರತಿಜ್ಞಾ ಬೋಧನೆಯನ್ನ ಮಾಡಿದ್ರು.
ಪ್ರಾಮಾಣಿಕವಾಗಿ ಹಾಗೂ ಆತ್ಮಸಾಕ್ಷಿಯಾಗಿ ಪ್ರಮಾಣ ಮಾಡುವುದೇನೆಂದರೆ, ನಾನು ವಾಸಿಸುವ ಸುತ್ತಮುತ್ತಲ ಪ್ರದೇಶ ಹಾಗೂ ನಾನು ಕೆಲಸ ಮಾಡುವ ಸ್ಥಳದಲ್ಲಿ ಯಾವುದೇ ಬಾಲಕಾರ್ಮಿಕರು ಕಂಡುಬಂದಲ್ಲಿ ನೇಮಿಸಿಕೊಂಡ ಮಾಲೀಕರು ಹಾಗೂ ಪೋಷಕರಿಗೆ ತಿಳುವಳಿಕೆ ಹೇಳಿ ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ. ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರನ್ನು ತೊಡಗಿಸಿಕೊಂಡು ತಯಾರಿಸಲ್ಪಟ್ಟ ಯಾವುದೇ ವಸ್ತುವನ್ನು ಉಪಯೋಗಿಸುವುದಿಲ್ಲ ಮತ್ತು ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರ ಸೇವೆಯನ್ನು ಪಡೆಯುವುದಿಲ್ಲವೆಂದು ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನವಾದ ಇಂದು ಪ್ರಮಾಣ ಮಾಡುತ್ತೇನೆ.
ಕೈಯ ಮೇಲೆ ಒಂದೊಂದೇ ಬೆರಳುಗಳನ್ನು ಮುಚ್ಚಿ. ನಿಮ್ಮ ಬೆರಳನ್ನ ನಿಮ್ಮ ಗದ್ದದ ಮೇಲೆ ಇಡಿ. ನಾನು ಏನು ಹೇಳಿದೆ, ನೀವೇನು ಮಾಡಿದ್ರಿ? ನಾನೇನು ಹೇಳಿದೆ? ನಿಮ್ಮ ಗದ್ದದ ಮೇಲೆ ನಿಮ್ಮ ಬೆರಳನ್ನು ಇಡಿ ಅಂತ. ಎಷ್ಟು ಜನ ನೀವು ಗದ್ದದ ಮೇಲೆ ಬೆರಳನ್ನು ಇಟ್ರಿ?
1 or 2 or 3 or 1 10. ಒಬ್ಬ ವಿದ್ಯಾರ್ಥಿ ಓದೋದ್ರಲ್ಲಿ ಜಾಣತನ ಇದ್ರೆ ಇನ್ನೊಬ್ಬ ವ್ಯಕ್ತಿ ಯಾವುದೋ ಒಂದು ಏನು ಬೇರೆ ಕೆಲಸದಲ್ಲಿ ಚಾಣಾಕ್ಷತನ ಇರ್ತಾನೆ, ಬೇರೆ ಒಂದು ಐಡಿಯಾಗಳನ್ನು ಮಾಡೋದು ಚಾಣಾಕ್ಷತನ ಇರ್ತಾನೆ. ಯಾಕೆ ಅವ್ರು ನಾವು ಗುರುತಿಸಬಾರ್ದು? ಇವತ್ತಿನ ದಿನ ನಾವು ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಇವತ್ತಿನ ದಿವಸ ನಮ್ಮ ಮಕ್ಕಳು ಒಳ್ಳೊಳ್ಳೆ ಪ್ರೈವೇಟ್ ಸ್ಕೂಲ್ಗಳು ಹೋದ್ರೇ ಜಾಣರಾಗ್ತಾರೆ, ಇಲ್ಲ ಅಂದ್ರೆ ಗೌರ್ಮೆಂಟ್ ಸ್ಕೂಲ್ಗಳೆಲ್ಲ ದಡ್ಡರಾಗ್ತಾರೆ ಅನ್ನೋ ಕಲ್ಪನೆಯಲ್ಲಿ ನಾವು ಬಹಳಷ್ಟು ಜನ ಇದ್ದೀವಿ. ಹೌದು, ನಾವು ಸೇರಿಸ್ತೀವಿ, ಇವನ್ ನಾನು ಸೇರಿಸಿದ್ದೀನಿ ಪ್ರೈವೇಟ್. ಆದ್ರೆ ನಾನು ಹೇಳ್ತಿರೋದು ಇವತ್ತೊಂದು ಅರ್ಥ ಮಾಡ್ಕೊಳ್ಳಿ, ಜೀವನದ ಅಲ್ಲಿ ಎಜುಕೇಶನ್ ಅಲ್ಲಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಒಂದು ಅಕಾಡೆಮಿಕ್ ಆಗಿ ಮುಂದೆ ಇರ್ಬೋದು, ಆದ್ರೆ ಇವತ್ತಿನ ನಮ್ಮ ಗೌರ್ಮೆಂಟ್ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳನ್ನ ನೋಡಿದ್ರೆ ಒಂದೊಂದ್ಸಲ ಖುಷಿ ಆಗುತ್ತೆ. ಯಾಕೆ ಗೊತ್ತಾ? ಎಲ್ಲಾ ಪ್ರಸಂಗಗಳಲ್ಲಿಯೂ ಅಡ್ಜಸ್ಟ್ ಆಗುವಂತ ಒಂದು ಚಾಣಕ್ಯತನವನ್ನು ಹೊಂದಿರ್ತಾರೆ. ನಾವೇ ಫಸ್ಟ್ ಮನೆಯಲ್ಲಿ ಸರಿ ಇಲ್ಲದೆ ಮಕ್ಕಳನ್ನ ನಾವು ಸರಿದಾರಿ ಬನ್ನಿ ಅಂತ ಹೇಳೋದು ಸರಿ ಆಗುತ್ತಾ? ನಾವೇ ಮನೆಯಲ್ಲಿ ಕೆಟ್ಟ ಚಟಗಳನ್ನು ಮಾಡಿಕೊಂಡು, ಮನೆಯಲ್ಲಿ ಮಕ್ಕಳ ಮುಂದೆ ಕೆಟ್ಟ ಚಟಗಳನ್ನು ಮಾಡಿಕೊಂಡು ಮಕ್ಕಳನ್ನ ಒಳ್ಳೆ ದಾರಿಗೆ ಬನ್ನಿ ಅಂತ ಕರೆಯೋದು ಸರಿನಾ? ಸಾಧ್ಯ ಇದೆನಾ ಅದು ಅಂತ? ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತಂದೇಳಿ ನಮ್ಮ ನೋಡಿ ಕಲಿತಾರೆ ಅವರು. ನಾನು ಇನ್ನೊಂದು ಹೇಳ್ತೀನಿ, ಹಂಗಂತ ನಮ್ಮ ಮಕ್ಕಳನ್ನ ಸುಖವಾಗಿ ಖುಷಿ ಖುಷಿಯಿಂದಲೇ ಬೆಳೆಸ್ಕೊಳ್ಳೋಣ. ಪ್ರೀತಿ, ವಿಶ್ವಾಸ, ಖುಷಿ ಕೊಡೋದು ನಮ್ಮ ಆದ್ಯ ಕರ್ತವ್ಯ. ಆದ್ರೆ ಅದ್ರ ಜೊತೆ ನಿಮ್ಗೆ ನಾನು ಹೇಳೋದೇನು ಅಂದ್ರೆ, ನಿಮ್ಮ ಕಷ್ಟಗಳನ್ನ ತೋರಿಸ್ಬೇಡಿ ಅಂತಂದು ಹೇಳೋದಿಲ್ಲ. ನಿಮ್ಮ ಮಕ್ಕಳಿಗೆ ನಿಮ್ಮ ಕಷ್ಟಗಳನ್ನ ತೋರಿಸಿ, ನಿಮ್ಮ ಜವಾಬ್ದಾರಿಗಳನ್ನ ತೋರಿಸಿ, ನೀವು ಪಡ್ತಕ್ಕಂಥ ಕಷ್ಟವನ್ನು ಅವ್ರಿಗೆ ಅರ್ಥ ಮಾಡಿಸಿ. ಅವ್ರಿಗೆ ಈಗಲೇ ಅರ್ಥ ಆಗಬೇಕು. ಏನು ಅಂತಂದ್ರೆ, ನಾವು ಮಾಡೋ ತಪ್ಪು ಏನು ಅಂದ್ರೆ, ಬೇಡ ಬಿಡಪ್ಪ ನಾವು ಕಷ್ಟಪಡ್ತಾ ಇದೀವಿ, ನಮ್ಮ ಮಕ್ಕಳು ಕಷ್ಟಪಡೋದು ಬೇಡ, ಅದಲ್ಲ. ಚೈಲ್ಡ್ ಲೇಬರ್ ಅಂದ ತಕ್ಷಣ ನಾವು ಬರೀ ಹೊರಗಡೆ ಕೆಲಸಕ್ಕೆ ಹಚ್ಚೋದು, ಅದು child labour ದುಡಿಯೋ. ನೋಡಿ, ಚೈಲ್ಡ್ ಲೇಬರ್ ಅನ್ನೋದು ಒಂದು ಫಸ್ಟ್ ಕಾನ್ಸೆಪ್ಟ್ ನೀವು ಅರ್ಥ ಮಾಡ್ಕೊಳ್ಳಿ. ದುಡಿಮೆಗಾಗಿ ಒಂದು ಏನಾದರೂ ಅಪೇಕ್ಷೆ ಇಟ್ಕೊಂಡು ನಾವು ಇನ್ನೊಂದು ಕಡೆ ಕೆಲಸಕ್ಕೆ ಕಳಿಸೋದು, ಅವರ ಎಜುಕೇಶನ್ ಕಟ್ಟಾಗಿ ಮಾಡೋದು, ಇದು ಕಾನೂನು ಪ್ರಕಾರ ಅಪರಾಧ. ಕಾನೂನು ಪ್ರಕಾರ ಅಪರಾಧ ಒಂದು ಕಡೆ ಆದ್ರೆ ಅಟ್ಲೀಸ್ಟ್ ನಮ್ಮ ಮನಸ್ಸಿರಬೇಕು ಅಂತ. ಎಲ್ಲಿ ನಮಗೆ ಅಪೇಕ್ಷೆ ಆಸೆಗಳು ಅತಿ ನೋಡಿ, ಇವತ್ತಿನ ದಿನದಲ್ಲಿ ನಾನು ಹಣ ಬೇಡ, ನಮಗೆ ನೆಮ್ಮದಿ ಬೇಡ, ಖುಷಿ ಬೇಡ, ಹಣ ಬೇಡ, ಸಂಪತ್ತು ಬೇಡ ಅಂತ ನಾನು ಹೇಳೋದಿಲ್ಲ. ಜೀವನದ ಅವಶ್ಯಕತೆಗೆ ತಕ್ಕಂಗೆ ಹಣ ಇದ್ರೆ ಅದು ಅತಿ ಅಮೂಲ್ಯ, ಬೇಕೇ ಬೇಕು. ಆದ್ರೆ ಲಿಮಿಟೇಷನ್ ಇದೆನಾ? ನಾವು ಒಂದು ಕ್ಷಣ ಯೋಚನೆ ಮಾಡೋಣ, ನಾವೆಲ್ಲ ಇಲ್ಲಿ ಕೂತ್ಕೊಂಡಿದ್ದೀವಿ, ನಮ್ಮಿಂದ ಹಿಡಿದು ಹೇಳ್ತಾ ಇರೋದು. ಎಕ್ಸಾಂಪಲ್ ನಂದೇ ತಗೊಳ್ಳೋಣ ಬೇಕಾದ್ರೆ, ಬೇರೆಯವ್ರಲ್ಲ. ನಾನು 2007ರಲ್ಲಿ ನನ್ನ ವಕೀಲ ವೃತ್ತಿಯನ್ನು ಪ್ರಾರಂಭಿಸಿದೆ ಬೆಂಗಳೂರಲ್ಲಿ. ನಾನು ವಕೀಲ ವೃತ್ತಿಯನ್ನು ಪ್ರಾರಂಭಿಸಿದಾಗ 2007, ಆ ಸಮಯದಲ್ಲಿ ತಿಂಗಳಿಗೆ ನನ್ನ ಅರ್ನಿಂಗ್ಸ್ ಎಷ್ಟಿತ್ತು ಅಂದರೆ ಹಾರ್ಡ್ಲಿ ಪ್ರಥಮ ಒಂದು ತಿಂಗಳಲ್ಲಿ 10ರಿಂದ 15 ಸಾವಿರ ದುಡಿತಾ ಇದ್ದೆ. ಬೆಂಗಳೂರಲ್ಲಿ 10ರಿಂದ 15 ಸಾವಿರ ಕಡಿಮೆ. ಆದರೆ ಆ 10ರಿಂದ 15 ಸಾವಿರದಲ್ಲಿ ಏನು ಜೀವನ ಮಾಡ್ತಾ ಇದ್ದೆ, ಆರಾಮಾಗಿ ಜೀವನ ಮಾಡ್ತಾ ಇದ್ದೆ. ಇವತ್ತು ಜೀವನ ಮಾಡ್ತಾ ಇದ್ದೀನಿ. ಒಬ್ಬ ನ್ಯಾಯಾಧೀಶನಾಗಿ ಸ್ಯಾಲರಿ ತಗೊಂಡು ಇವತ್ತು ಜೀವನ ಮಾಡ್ತಾ ಇದ್ದೀನಿ. ಆದ್ರೆ ನನ್ನ ಆಸೆಗಳನ್ನು ಈಡೇರಿಲ್ಲ. ಇದುವರೆಗೂ ರೀಚ್ ಆಗಕ್ಕಾಗಿಲ್ಲ ನನಗೆ ಗುರಿಗಳನ್ನು. ಯಾಕೆ ಗೊತ್ತಾ? ನಮ್ಮ ಆಂಬಿಷನ್ಸ್, ನಮ್ಮ ಆಸೆಗಳು, ಅಪೇಕ್ಷೆಗಳು. ಇವತ್ತು 100 ರೂಪಾಯಿ ಸಿಕ್ಕಾಗ 1000 ರೂಪಾಯಿ ಸಿಕ್ಕಿದ್ರೆ ಭಾಳ ಚೆನ್ನಾಗಿತ್ತು ಅಂತ ಅನ್ಕೊಂತೀವಿ. 1000 ರೂಪಾಯಿ ರೀಚ್ ಆಗ್ತೀವಿ, 10,000 ಸಿಕ್ಕಿದ್ರೆ ಚೆನ್ನಾಗಿತ್ತು, 10,000ಕ್ಕೂ ರೀಚ್ ಆಗ್ತೀವಿ. ಲಕ್ಷ ಕಡೆ ಮನಸ್ಸು ಹೋಗುತ್ತೆ. ಲಕ್ಷ ಸಿಕ್ಕಾಗ 10 ಲಕ್ಷ, 10 ಲಕ್ಷ ಸಿಕ್ಕಾಗ ಕೋಟಿ, ಕೋಟಿ ಸಿಕ್ಕಾಗ ಇನ್ನೊಂದು. ಒಂದು ಅರ್ಥ ಮಾಡ್ಕೊಳ್ಳಿ, ಸುಮಾರು ವಿಚಾರಗಳನ್ನು ನಾವು ಹೇಳೋದಿದೆ. ಇವತ್ತು ಟೈಮು ಎಷ್ಟು ಹೇಳಿದ್ರು ನಾ ಇಂಥ ವಿಚಾರಕ್ಕೆ ಮಾತಾಡ್ತಾ ಬಹಳಷ್ಟು ಮಾತಾಡ್ತೇನೆ.
ಇನ್ನು ಅಧ್ಯಕ್ಷತೆಯನ್ನ ಮುಖ್ಯಸ್ಥರು ಆದ ಎನ್ಎನ್ ರಾಯ್ ವಹಿಸಿದ್ರು. ಅತಿಥಿಗಳಾಗಿ ಸಹಾಯಕ ಕಾರ್ಮಿಕ ಆಯುಕ್ತ ದೇವರಾಜು, ಅಧಿಕಾರಿಗಳು ಆದ ವೆಂಕಟೇಶ್ ರಾಥೋಡ್, ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ಆದ ಮಲ್ಲಿಕಾರ್ಜುನ ಜೋಗೂರ, ರಾಜೇಶ್ ಜಾಧವ್, ಯೋಜನಾ ನಿರ್ದೇಶಕರು ಆದ ಕುಮಾರಿ ಜ್ಯೋತಿ ಕಾಂತೆ ಹಾಗೂ ಕಾರ್ಮಿಕ ನಿರೀಕ್ಷಕರು ಆದ ರಮೇಶ್ ಕೇಸರೂರ, ರಾಜೇಂದ್ರ ಅಸ್ನೋಟಿಕರ್ ಆಗಮಿಸಿದ್ರು. ಇದೇ ಸಂದರ್ಭದಲ್ಲಿ ಎಲ್ಲ ಕಾರ್ಮಿಕರು, ವಿದ್ಯಾರ್ಥಿಗಳಿಗೆ ಹಿಂಡಾಲ್ಕೋ ಕಂಪನಿಯಿಂದ ಕಾಣಿಕೆಯನ್ನ ನೀಡಲಾಗಿದೆ. ಒಟ್ಟಾರೆ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನಾಚರಣೆ ನಿಮಿತ್ತವಾಗಿ ಕಾರ್ಮಿಕರಿಗೆ ಅರ್ಥಪೂರ್ಣವಾಗಿ ಅರಿವು ಮೂಡಿಸಲಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.